ನಮಸ್ತೆ.
ನಮಸ್ತೆ ಸರ್.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದೀನಿ ಸರ್.
ಯಾರು ಚೆನ್ನಾಗಿ ಆಡ್ತಾ ಇದ್ರೆ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ?
ಸರ್, ಗಿಲ್ಲಿ ಕಾವ್ಯ ಅವರೆಲ್ಲ ಚೆನ್ನಾಗಿ ಆಡ್ತಾ ಇದಾರೆ.
ಹಾಂ.
ಬಟ್ ಏನೋ ಗಿಲ್ಲಿ ಅಂದ್ರೆ ಗಿಲ್ಲಿ ಅವ್ರದ್ದು ಬೋಗಸ್ ಗೊತ್ತೈತೆ.
ಹೋಗ ಸರ್.
ಬೋಗಸ್ ಮೀನ್ಸ್ ಅಂದ್ರೆ ಈಗ ಕಾವ್ಯ ಅವರು ಏನೋ ಪ್ರೇಮಿಗಳ ತರ ಆಡಲ್ವಾ?
ಹಾಂ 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 ಹಾಂ.
ಬಟ್ ಕಾವ್ಯ ಅವ್ರು ಏನಕ್ಕೆ ಅಂದ್ರೆ ರಿಜೆಕ್ಟ್ ಮಾಡೋ ತರ ಮಾಡ್ತಾವ್ರೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ.
ಹ್ಞೂ. ನಿಮ್ಮ ಪ್ರಕಾರ ಏನಕ್ಕೆ?
ಸರಿ, ಹುಡುಗರ ಬಾಧೆ ಹುಡುಗರು ಬದಿ ಇರ್ತದೆ, ಕರೆಕ್ಟ್ ಅಲ್ವಾ?
ಕರೆಕ್ಟ್ ಹೇಳ್ತೀನಿ.
ಹಾ, ಅವ್ರ ಅಣ್ಣ ತಂಗಿ ಅಂತಾರೆ, ಬಟ್ ಹುಡುಗನಲ್ಲಿ ಅಕ್ಸೆಪ್ಟ್ ಮಾಡ್ತಾ ಇಲ್ಲ.
ಹಾಂ. ಹ್ಞೂ.
ಅವ್ರು ನೋಡಿದ್ರೆ ರಾಖಿ ಕಟ್ಟಿದೀನಿ ಅಂತಾರೆ.
ಹ್ಞೂ.
ಯಾರೇ ಹುಡುಗರು ಒಂದ್ಸರಿ ಲವ್ ಮಾಡ್ತಾ ಇದೀವಿ ಅಂದ್ಮೇಲೆ ಫಿಕ್ಸ್ ಲವ್ ಅಂತಾನೆ.
ಫಿಕ್ಸು.
ಅವರು ಸಾವಿರ ಹೇಳಿ, ಅಣ್ಣ ಆಗ್ಲಿ ತಂಗಿ ಆಗ್ಲಿ ಏನೇ ಹೇಳ್ಕೊಳ್ಳಿ, ಕರೆಕ್ಟ್ ಅಲ್ವಾ?
ಹಾಂ, ರಾಖಿ ಕಟ್ಟಲಿ ಕಟ್ಟದೆ ಇರಲಿ.
ಹಂಗೆ ಹೇಳ್ಬಿಟ್ಟು ತಿರ್ಗಾನು ಅವ್ರ ಜೊತೆ ನಾರ್ಮಲ್ ಚೆನ್ನಾಗಿರ್ತಾರೆ.
ಹ್ಞೂ.
ಅದ್ನ ಯಾರು ಅಕ್ಸೆಪ್ಟ್ ಮಾಡಲ್ಲ.
ಹ್ಞೂ.
ಅಣ್ಣ ತಂಗಿ ಅಂತ ಹೇಳಿದ್ಮೇಲೆ ಅವ್ರು ಹಂಗೆ ಇರ್ಬೇಕು. ನೆಕ್ಸ್ಟ್ ನಾನು ಲವ್ ಮಾಡ್ತೀನಿ ಅಂತ ಗೊತ್ತಾದ್ಮೇಲೆ ನನ್ಗೆ ಏನು ಅವ್ರು ಲವ್ ಮಾಡ್ತೀನಿ ಅಂದಾಗ ಅದು ಹೆಂಗಿರ್ಬೇಕು ಹಂಗಿರ್ಬೇಕು.
ಹ್ಞೂ.
ನಿಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂದಾಗ ನಾರ್ಮಲ್ ಆಗಿರ್ಬೇಕು.
ಸ್ಟಾರ್ಟಿಂಗ್ ಹೇಳ್ಬಿಡ್ಬೇಕಾಯ್ತು.
ಹಾ, ಅಲ್ಲೇ ಚೆನ್ನಾಗಿ ಆಟ.
ಹಾಂ.
ಈಗ ಸ್ವಲ್ಪ ಈಗ ಲೆಕ್ಕಾಚಾರ ಗಿಲ್ಲಿ ಆದ್ಮೇಲೆ ಗಿಲ್ಲಿಯಿಂದ ಅವಳ ಹೆಸರು ಮಾಡ್ಕೊಂತವಳೆ ಅಲ್ವಾ?
ಹ್ಞೂ.
ಗಿಲ್ಲಿಂದ ಅವ್ರ ಹೆಸರು ಮಾಡ್ಕೊಂತವ್ರೆ.
ಹ್ಞೂ.
ಈಗ ಅವ್ನು ಚೆನ್ನಾಗ್ ಆಡ್ತಾನೆ. ಇವಾಗ ಯಾರೋ ಬಂದ್ರು ಅಂದ್ರೆ ಯಾರೋ ಅನ್ನೋ ಪರ್ಸನ್ ಯಾರೋ ಬಂದ್ರು ಅಂತ ಹೇಳ್ಬಿಟ್ಟು ಅವ್ರ ಗಿಲ್ಲಿ ಗಿಲ್ಲಿ ಬಿಟ್ಬಿಡು, ಬೇರೆ ಚೆನ್ನಾಗಿದೆ. ಹುಡುಗರು ಯಾರಿಗೂ ಸಹಿಸಲ್ಲ.
ಹುಡುಗರು ಹುಡುಗಿ ಬುದ್ಧಿ ಇದೆ.
ಹುಡುಗಿರ್ ಬುದ್ಧಿನೇ ಇದು ಅಂದ್ರೆ ಸರಿ, ಎಲ್ಲರೂ ಅದೇ ತರ ಹೇಳಕ್ಕಲ್ಲ, ಕರೆಕ್ಟ್ ಅಲ್ವಾ?
ಕೆಲವರು ಹೇಳಕ್ಕಾಗಲ್ಲ, ಭ್ರಷ್ಟಾಚಾರ ಅಂತ ಹೇಳ್ಬೋದು.
ಹಾ, ಹೌದು.
ಅಂದ್ರೆ ನಿಮ್ಗೆ ಅದು ತುಂಬ ಬೇಸರ ಆಗ್ಬಿಟ್ಟಿದೆ ಕಾವ್ಯ
ಹಾ, ನಾನು ಯಾವಾಗೂ ನಾನು ನೋಡ್ತಾ ಇರೋದೇ ಬಿಗ್ ಬಾಸ್ ಅವರಿಬ್ರು ಟಾಪಿಕ್ ಮಾತ್ರ, ಬೇರೆ ಯಾರ್ದು ನೋಡ್ತಾ ಇಲ್ಲ.
ಅವ್ರಿಬ್ರು ಟಾಪಿಕಲ್ಲಿ ಈಗ ಡಿವೈಡ್ ಆಗ್ಬಿಟ್ಟು ನಿಮ್ಗೆ ಬೇಜಾರಾಗ್ಬಿಟ್ಟೈತೆ.
ಹೌದು, ಅವಳಿಂದ ನಾವು ನೋಡ್ತಾ ಇಲ್ಲ.
ಇದ್ರೆ
ಅವ್ನು ಸೂರಜ್ ಯಾರೋ ಬಂದ್ರು, ಅವ್ರು ಯಾವ್ದೋ ಲವ್ ಸ್ಟೋರಿ ಬಂತು, ನಮ್ಗೆ ಅವ್ರದ್ದು ಯಾರ್ದು ಇಂಟ್ರೆಸ್ಟ್ ಇಲ್ಲ. ಸೊ ಗಿಲ್ಲಿ ಚೆನ್ನಾಗಿ ಆಡ್ಕೊಂಡ್ ಬರ್ತಾವನೆ, ಯಾಕಂದ್ರೆ ನಾವು ನಿಯತ್ತಾಗಿ ಏನ್ ಬೇಕು ಹಂಗ ಆಡ್ತಾನೆ. ಅವ್ರೊಬ್ರದ್ದು ಭೇದ ಭಾವ ಇಲ್ಲ, ಅವನ್ದೇನ್ ಬೇಕು ಅದ್ ಮಾತ್ರ ಆಡ್ತಾನೆ.
ಹಾಂ. ಅಂದ್ರೆ ಅಂತ ಗಿಲ್ಲಿಗೆ ಈಕೆ ಮೋಸ ಮಾಡ್ತಿದ್ದಾಳೆ ಅಂತ ನಿಮ್ಗೆ ಅನಿಸ್ತಾ ಇದೆ.
ಹೌದು ಸರ್, ಮೋಸ ಅಂದ್ರೆ ಈಗ ಅವ್ರ ಪರ್ಸನ್ ಅವ್ರು ಸರ್. ಈಗ ಇವ್ನು ಹೇಳಿದಾನಂದ್ರೆ ಅವನ ಮನ್ಸಲ್ಲಿ ಇರೋದು ಅವ್ರು ಹೇಳ್ತಾವ್ರೆ, ಅದನ್ನ ಇವರು ಹೇಳ್ಬೇಕಲ್ವಾ?
ಹ್ಮ್.
ಇಲ್ಲ ಅಂದ್ರೆ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ರೆ ಅವರು ಯಾರು ಇದ್ ಮಾಡಕ್ ಹೋಗಲ್ಲ.
ಹ್ಮ್.
ಅದನ್ನ ಕಾಮಿಡಿಯಾಗೇನೆ ಥಿಂಕ್ ಮಾಡೋದು. ಈಗ ಅವನು ಏನೋ ಒಂದು ಲವ್ ಮಾಡ್ತಾವ್ರೆ, ನಿಮ್ದೇ ತಗೊಳ್ಳಿ ಸರ್, ನಾನು ನಿಮ್ಗೆ ರಿಜೆಕ್ಟ್ ಮಾಡ್ತೇನೆ ಅಂತ ಅಂದ್ಬೋದಲ್ವ, ನಂಗೆ ಗೊತ್ತಾಗ್ಬಿಡುತ್ತೆ ರಿಜೆಕ್ಟ್ ಮಾಡ್ತಾನೆ ಅಂತರಾದ್ರೆ ಚೆನ್ನಾಗಿರ್ಬಾರ್ದು.
ಹ್ಮ್.
ನೆಕ್ಸ್ಟ್ ಕರೆಕ್ಟ್, ಅವ್ರ ದೂರ ಇರ್ಬೇಕು. ಈಗ ನಮ್ಮ ಫ್ರೆಂಡ್ಶಿಪ್ ಅಲ್ಲೇನೆ ಇವನ್ ಜೊತೆ ಹೋಗ್ಲೇಬಾರ್ದು, ಮಾತಾಡ್ಸ್ಬಾರ್ದು, ಕರೆಕ್ಟ್ ಅಲ್ವಾ?
ಇಷ್ಟ ಇಲ್ಲ ಅಂದ್ರೆ ಅವ್ರ ಜೊತೆ ಹೋಗ್ಲೇಬಾರ್ದು. ಹೌದು, ಕರೆಕ್ಟ್.
ಅವ್ನು ಲವ್ ಮಾಡ್ತಾನೆ, ನನ್ನ ತಂಗಿ ಅಣ್ಣ ಅಂತ ಇದೀನಿ, ಅವ್ನು ಲವ್ ಮಾಡ್ತಾನೆ ಅಂದ್ರೆ ಯಾರು ಅಕ್ಸೆಪ್ಟ್ ಮಾಡಲ್ಲ.
ಹ್ಮ್.
ಅವ್ರು ಹೇಳ್ಬಿಡು, ಇದು ನಿನ್ಗೆ ಇಷ್ಟ ಆಗಲ್ಲ, ಯಾಕಂದ್ರೆ ಅದು ಸಾವಿರಾರು ಜನ ನೋಡ್ತಾ ಇರ್ತಾರೆ ಆ ಶೋನ, ಕರೆಕ್ಟ್ ಅಲ್ಲ ಸರ್?
ಹೌದು, ಖಂಡಿತ.
ಅವ್ರು ಹೊರಗಡೆ ಬಂದು ಏನೇ ಆಗಿರ್ಲಿ, ಕರೆಕ್ಟ್ ಅಲ್ವಾ? ಎಲ್ಲಾರ ಲೋವರ್ ಅಂತ ಅನ್ಕೊಂಡಿರ್ತಾರೆ ಬಿಟ್ರೆ ಅಣ್ಣ ತಂಗಿ ಯಾರು ಅನ್ಕೊಂಡಿರ್ತಾರೆ, ಕರೆಕ್ಟ್ ಅಲ್ವಾ? ಸೊ ಆ ತರ ಇದೆ. ಅದೊಂದು ಸೀಸನ್ ನಾನು ಅಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವರಿಬ್ಬರು ಮಾತ್ರ ಬಂದ್ರೆ ನಾನು 100% ನೋಡೇ ನೋಡ್ತೀನಿ, ಒಂದು ಸ್ಲಿಪ್ಪು ಇದು ಮಾಡಲ್ಲ.
ನೀವು ಗಿಲ್ಲಿ ಮತ್ತೆ ಕಾವ್ಯ ಪೇರ್ಗೋಸ್ಕರನೇ ನೋಡ್ತಾ ಇದ್ದೀರಾ.
ಹೌದು, ಅದೊಂದಕ್ಕೋಸ್ಕರ ನಾನು ಬಿಗ್ ಬಾಸ್ ನೋಡ್ತೀನಿ. ಅದ್ ಬಿಟ್ರೆ ಬೇರೆ ಯಾರು ಅವ್ರ ಹೆಸರು ನಾನು ಯಾರೋ ಗೊತ್ತಿಲ್ಲ ಅಲ್ಲಿ, ಅವ್ರಿಬ್ಬರ ಹೆಸರು ಗೊತ್ತಿಲ್ಲ ಬಿಗ್ ಬಾಸ್ ಅಲ್ಲಿ.
ಹ್ಮ್.
ಮಿಕ್ಕಿದ ಯಾರ ಹೆಸರು ಅಷ್ಟು ಜನ ಇದಾರೆ, ಬಟ್ ಎಷ್ಟು ಜನ ಇದ್ರು ಅಂತ ನನ್ಗೆ ಗೊತ್ತಿಲ್ಲ, ಬಟ್ ಅವ್ರಿಬ್ಬರನ್ನೇ ನೋಡ್ತಾರೆ. ಹೌದು.
ಅಂದ್ರೆ ನಿಮ್ ಪ್ರಕಾರ ಹುಡುಗಿ ಒಂದಾಗ್ಬೇಕು ಅಂತ ನಿಮ್ಗೆ
ಓ ಸಿಕ್ಕಾಪಟ್ಟೆ. ಯಾಕಂದ್ರೆ ಪೇರು ಚೆನ್ನಾಗಿದೆ, ಗಿಳಿ ಒಳ್ಳೆ ಕಷ್ಟದಿಂದ ಬಂದವನೆ ಅವನು.
ಹ್ಮ್
ಅವರಿಬ್ರು ಒಂದಾದ್ರೆ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ನೋಡಿ, ಎಲ್ಲಾರು ಒಂದೊಂದು ದೃಷ್ಟಿಯಲ್ಲಿ ನೋಡಿದ್ರೆ ಗಿಲ್ಲಿ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಗಿಲ್ಲಿ ಬಂದ್ರೆ ಗಿಲ್ಲಿಗೆ ಆಗ್ತಾರೋ ಅಂತರಾಳದ ನೋವನ್ನು ಹೇಳಿದ್ರೆ ನೀವು ನಿಮಗೆ ಅಂತ ಹೃದಯ ನಂಬಿಕೆ ಇದೆ ನಿಮ್ಗೆ.
ಹೌದು ಹೌದು ಸರ್, ಹೌದು ಸರ್. ಯಾಕಂದ್ರೆ ನಾವು ಅನುಭವಿಸಿದ್ವಿ ಸರ್ ಅದನ್ನೆಲ್ಲ.
ನೀವು
ನಮ್ಮ ಡೈರೆಕ್ಟ್ ಆಗಿ ನಮ್ ಫ್ರೆಂಡ್ಸ್ ಹತ್ರ ನಮ್ಗೆ ಗೊತ್ತಿರೋ ಹುಡುಗಿನೇ ಬೇರೆ ಹತ್ರ ಚೆನ್ನಾಗಿದೆ ನಮ್ಗೆ ಸಹಿಸಕ್ಕಾಗಲ್ಲ ಅಲ್ವಾ?
ಹೌದು, ಅದು ಒಳ್ಳೆ ಮನುಷ್ಯರು ಮಾತ್ರ ಸಾಧ್ಯ.
ಹೌದು ಹೌದು ಸರ್,
ಇಲ್ಲ ಡಬಲ್ ಗೇಮ್ ಮಾಡೋರ್ಗೆ ಆ ಥರ ಬರೋಕ್ ಸಾಧ್ಯ ಇಲ್ಲ.
ಆಗಲ್ಲ. ಇಲ್ಲಾಂದ್ರೆ ಅವನು ಆತರ ನಾರ್ಮಲ್, ಅವನು ನಾರ್ಮಲ್ ಆಗಿ ಥಿಂಕ್ ಮಾಡಿದ್ರೆ ಅಷ್ಟೆಲ್ಲ ಅವನು ಅಂದ್ರೆ ಬೇಜಾರಾಗಲ್ಲ. ಮುಖನೇ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಆಲ್ರೆಡಿ ಅಲ್ವಾ? ಬೇರೆ ನಿಮ್ ಹುಡುಗಿ ಬೇರೆ ಹತ್ರ ಚೆನ್ನಾಗಿದ್ದಾಗ ನಿಮ್ ಆಗೋ ಫೀಲೇ ಬೇರೆ.
ಹೌದು.
ಅವ್ನ್ ಬೇರೆ ಹತ್ರ ಡ್ಯಾನ್ಸ್ ಮಾಡ್ಬೇಕಾರೆ, ಬೇರೆ ಹತ್ರ ಮಾತಾಡ್ಬೇಕಾರೆ
ಇದನ್ನ ಯಾಕೆ ಹುಡುಗಿಯರುಗಳಿಗೆ ಅರ್ಥ ಆಗುದಿಲ್ಲ ಕರೆಕ್ಟಾಗಿ?
ಅದು ಏನ್ ಮಾಡಕ, ದೇವ್ರು ಕೊಟ್ರೆ ಅವ್ರಿಗೊಂದು ದೇವ್ರ ಒಂಥರ ಇದು ಕೊಟ್ಟಂಗ್ ಕೊಟ್ಟವ್ರೆ ವರ.
ಅವರು ಕೊಟ್ಟಿರೋ ವರ ಹುಡುಗನ್ನ ಬಾಳ್ವೆ.
ನಮ್ಗ ಹಂಗ ಅನ್ಸಲ್ಲ.
ಹ್ಮ್
ಈಗ ಅಲ್ಲ ಹುಡುಗಿ ನೋಡ್ತಾವಳ ಅಂದ್ರೆ ನಾ ಬೇರೆ ಹುಡುಗಿ ಹತ್ರ ನಾನ್ ಮಾತಾಡಕ್ ಹೋಗಲ್ಲ, ಅವಳೇನ್ ಅನ್ಸುತ್ತೋ ನಂಗೆ.
ಈ ಎಷ್ಟೇ ತ್ರಿಪುರ ಸುಂದರಿ ಆಗಿದ್ದು ಕೂಡ.
ಮಾತಾಡ್ಸಕ್ ಹೋಗಲ್ಲ ನಾವು. ನಮ್ಮೂರು ಆದ್ರೆ ಈಗ ನಾವು ಮದುವೆ ಆಗೈತೆ ನನಗೆ, ಹೆಂಡತಿ ಜೊತೆಲೆ ಅವ್ರಂದ್ರೆ ನಾವು ಫ್ರೆಂಡ್ಸ್ ಜೊತೆ ಹೋದಾಗ 1000 ಜನ ಹುಡುಗಿ ನೋಡ್ತೀವಿ, ಅದ್ ಬೇರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಹೆಂಡತಿ ಅಂತ ಜೊತೆಲಿ ಬಂದಾಗ 1000 ಜನ ಮುಂದೆ ಹೋದ್ರೆ ಯಾರನ್ನೂ ತಿರ್ಗಿ ನೋಡಲ್ಲ.
ಹೆಂಡತಿ ಹೆಂಡತಿ ಗೌರವ ಇದೆ.
ಹೆಂಡತಿ ಜೊತೆಲಿ ಅವಳ ಅಂತ ಹೋದಾಗ ನಾವ್ ಯಾವ ಹುಡುಗಿನ ಹತ್ರ ಮಾತಾಡ್ಸಕ್ ಹೋಗಲ್ಲ.
ನೋಡಿ, ಎಷ್ಟೋ ಜನಕ್ಕೆ ನಿಮ್ಮ ಮಾತು ಮಾದರಿ ಆಗುತ್ತೆ. ನಿಜವಾಗ್ಲೂ ಯೂತ್ಸ್ಗೆ ಒಳ್ಳೆ ಮಾತು ಹೇಳಿದ್ರು ಬ್ರದರ್. ಹಾಗೇನೆ ನೋಡಿ, ನೀವು ಒಂದ್ ಕಡೆ ಆ ರೀತಿ ಹೇಳ್ತೀರಿ, ಆದ್ರೆ ಇನ್ನೊಂದ್ ಕಡೆ ಅದೇ ಗಿಲ್ಲಿನ ಲವ್ ಮಾಡ್ತೀರಿ ಅಂತ ಹೊರಗಡೆ ಬರ್ತಾಳೆ ರಿಷಾ ಅನ್ನೋರು.
ಹಾ ಹೌದೌದು
ರಿಷಾ ಅನ್ನೋರು ಬರ್ತಾಳೆ, ಅವಳ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಸರ್, ಅವ್ರದ್ದು ಅಷ್ಟು ಗೊತ್ತೇ. ಬಟ್ ರಿಷಾ ಅಂತ ನೀವ್ ಹೇಳಿದ್ರಿ, ಈಗ ರಿಷಾ ಅಂತ ಬಂದ್ರಲ್ವಾ, ಸೊ ಅದು ಯಾರೋ ಸೂರಜ್ ಅಂತ ಬಂದ್ರೆ ಸೊ ಅವ್ರದ್ದು ಅವ್ರು ಬೇರೆ ನ್ಯೂಸ್ ಆಯ್ತು. ಸೊ ಅವರು ಇಬ್ರು ಲವರ್ಸ್ ಅಂತ ಅವ್ರು ಹೇಳ್ತಾರೆ, ಕಡಲ್ಲ ಸರ್. ಅದು ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಇವರಿಬ್ರು ಪೆನ್ ಬಂದ್ರೆ ಹಂಗೇನೆ.
ಸರ್, ನಿಮಗೆ ನಿಮ್ಮ ಹುಡುಗಿ ಸರ್ ಕನ್ಸರ್ನ್, ನೀವು ಗಿಲ್ಲಿಗೆ ಅಣ್ಣ ಅಲ್ಲ ತಮ್ಮ ಅಲ್ಲ ಏನು ಅಲ್ಲವೇ ಅಲ್ಲ, ಆದ್ರೂ ಕೂಡ ಗಿಲ್ಲಿಗೆ ಆಗ್ತಿರೋ ನೋವು ಗಂಡ್ಮಕ್ಳಿಗಾಗೋ ನೋವು ತರ ನೀವು ಫೀಲ್ ಮಾಡಿದ್ರಲ್ಲ, ಭಾರಿ ಖುಷಿ ಆಗ್ತೀವಿ ಕೂಡ.
ಹೌದು ಹೌದು ಸರ್, 100% ಸರ್. ಅದು ಸರ್ ನೀವಂತಲ್ಲ, ಈಗ ನಿಮ್ಗೆ ಅದು ಅನುಭವ ಆಗಿರುತ್ತೆ. ಇವಾಗ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಕಾಲೇಜಲ್ಲೋ ಅಲ್ಲಿ ಯಾವಾಗ ಒಂದು ಟೈಮಲ್ಲಿ ಇದು ಆಗೇ ಆಗಿರುತ್ತೆ.
ಹ್ಮ್ ಎಲ್ಲ ಆಗಿರುತ್ತೆ.
ಯಾಕಂದ್ರೆ ನನಗೂ ಒಂದು ಟೈಮಲ್ಲಿ ಆಗಿತ್ತು, ಅದೆಲ್ಲ ಹೇಳ್ಬಾರ್ದು, ಒಂದ್ ಲೆಕ್ಕಾಚಾರಕ್ಕೆ ಆಯ್ತು.
ಹೌದು, ಇರ್ಲಿ ಬೇಡ ಬಿಡಿ, ಮದುವೆ ಆಗಿದೆ.
ಏನ್ ಮಜಾ? ಹಾ, ಮದುವೆ ಆಗಿದೆ ಸರ್, ಈಗ ಮದುವೆ ಆಗಿದೆ.
ಹೌದು ಹೌದು. ಗಿಲ್ಲಿದು ಲವ್ ಸ್ಟೋರಿ ತುಂಬಾ ಇಷ್ಟ ಆಗಿದೆ. ಗಿಲ್ಲಿಗೆ ಆಗ್ತಿರೋ ಫೀಲು ಈಗ ನೀವೇ ಅಂತಲ್ಲ, ಎಷ್ಟೋ ಜನಕ್ಕೆ ಬೇಜಾರಾಗ್ತಾ ಇದೆ.
ಹೌದು ಸರ್,
ಆಕೆ ರಾಖಿ ಕಟ್ಟಿದ ತಕ್ಷಣ ಕಿತ್ತೆ ಬಿಸಾಕ್ಬಿಡ್ತಾನೆ ಅಂದ್ರೆ ಗಂಡ್ಮಕ್ಳು ಹೆಂಗ್ ಸರ್?
ಹೌದು ಸರ್, ಹೌದು, 100%. ಹಾ, ಮತ್ತೆ ಇವಾಗ ದಾರ ಅವನೇ ಒಂದೇ ಡೈಲಾಗ್ ಅಲ್ಲ, ಅದಕ್ಕೇನೆ ನಾನು ಒಂದು ದಾರ ಕಟ್ಬಿಟ್ಟು ತಾಳಿ ಅಂದ್ಬಿಡ್ತೀನಿ ಅಂತ ಕರೆಕ್ಟ್ ಅಲ್ಲ ಸರ್?
ಹಾ, ಅಂದ್ರೆ ಯಾರು ದಾರ ಕಟ್ಟಿ ತಾಳಿ ಅಂದ್ರೆ
ತಾಳಿ ಅಂದ್ಬಿಟ್ರೆ ಆಗ್ಬಿಡುತ್ತೆ, ಅದು ಆಗಲ್ಲ.
ಅದು ಹೆಣ್ಮಕ್ಳು ಯಾಕೆ?
ಇಬ್ರೂನು ಮನ್ಸಾರೆ ಅನ್ಕೊ, ನೀನ್ ತಂಗಿ ತರ ಇವ್ರು ಸ್ವೀಕರಿಸ್ಬೇಕು, ಅವಳು ಅಣ್ಣ ತರ ಸ್ವೀಕರಿಸ್ಬೇಕು.
ಹ್ಮ್ ಹ್ಮ್
ಇವ್ನ್ ಲವ್ ಮಾಡ್ತಾನೆ, ಅವ್ಳು ಬಂದ್ ರಾಖಿ ಕಟ್ಬಿಟ್ಟು ಅಣ್ಣ ಅಂದ್ರೆ ಕೇಳ್ತಾನ? ಕೇಳಲ್ಲ.
ಅಂದ್ರೆ ನೀವ್ ಹೇಳ್ದಂಗೆ ಇವನ್ನ ಯೂಸ್ ಮಾಡ್ಕೊಂಡು ಅವ್ರು ಬೆಳೆಯಕ್ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ.
ಹೌದು ಸರ್, 100%.
ಸರ್, ಆಮೇಲೆ ಈಗ ರಿಷಾ ಅವ್ರು ಬಂದ್ಬಿಟ್ಟು ಗಿಲ್ಲಿಗೆ ಹೊಡೆದ್ರಲ್ಲ, ಒಂದು ಹೆಣ್ಣು ಒಂದು ಗಂಡಿಗೆ ತುಂಬಾ ಜನ ಎಲ್ಲ ಬೈತಾ ಇದ್ದಾರೆ, ಹಿಂಗ್ ಮಾಡ್ಬಾರ್ದಾಗಿತ್ತು ಹೊರಗಡೆ.
ಹೌದು ಸರ್, 100% ಸರ್. ಅದು ಈಗ ಏನೋ ಅಂದ್ರೆ ಅವ್ನು ಇಷ್ಟ ಆಗದಿರೋ ತರ ಏನೋ ನಡ್ಕೊಂಡಿದ್ರೆ, ತಪ್ಪು ಮಾಡಿದ್ರೆ ಬೈಯೋದು ಹೊಡೆಯೋದು ಅದು ಕಾಮನ್.
ತಪ್ಪು ಮಾಡಿದ್ರೆ ಅವನ್ ಬಕೆಟ್ನ ತಗೊಂಡು ಅವ್ನ್ ಬಕೆಟ್ ಕೊಡದೆ ಇದಕ್ಕೆ
ಮತ್ತೆ ಅದು ಹೊಡಿತಾರ ಒಲೆ ಕೇಳ್ಬೇಕು, ಅದನ್ನ ಬಾಯಿ ಮಾತ್ರ ಕೇಳ್ಬೋದಿತ್ತು.
ಅಲ್ಲಿ Ashwini gowda ಎಲ್ಲರೂ ಬೈತಿದ್ರು, ಅವ್ರು ಗಿಲ್ಲಿ ತೊಂದರೆ ಮಾಡ್ತಾರೆ ಅಂತ.
ಹೌದು.
ಅವರೇ ಅವ್ನ್ ಮಾಡ್ದಂಗೆ ಇದು ಮಾಡ್ಬೇಡ ಬಿಡೆ ಅಂದ್ರು ಕೂಡ ಅವಳು ಅಷ್ಟು ಓವರ್ ಆಗಿ ಮಾಡ್ತಿದ್ದಾರೆ, ಅಷ್ಟು ಅರ್ಚಾಡಿ ಕಿಚ್ಚಾಡುದು. ಹಿಂದಿನ ದಿನ ಸುದೀಪ್ ಅವರು ಹೆಣ್ಮಕ್ಳು ಅರ್ಚಾಡು ಕಿಚ್ಚಾಡೋದನ್ನ ಕಡಿಮೆ ಮಾಡಿ, ಇಲ್ಲಾಂದ್ರೆ ಜನ ಟಿವಿ ಆಫ್ ಮಾಡ್ತಾರೆ ಅಂತ ಹೇಳಿದ್ರು.
ಹೌದು ಸರ್.
ಹಂಗೆ ಹೇಳಿದ ಬೆಳಿಗ್ಗೆ ಪುನಃ ಇಷ್ಟೊಂದು ದೊಡ್ಡದಾಯ್ತಲ್ಲ ಅಂತ
ಸರ್ ಇವಾಗ ಏನ್ ಗೊತ್ತಾ ಸರ್, ಇವಾಗ ಎಲ್ಲರೂ ಹೆಂಗ ಅನ್ಸುತ್ತೆ ಅಂದ್ರೆ ನಾವು ಟೈಮ್ ವೇಸ್ಟ್ ಮಾಡ್ಕೊಂಡು ಯಾರೋ ಕಿತ್ತಾಡೋದನ್ನ ನಾಲ್ಕು ಗೋಡೆ ಮುಂದೆ ನಾವು ನೋಡ್ಬೇಕು, ಆ ತರ ಬಂದ್ಬಿಡ್ತೀವಿ. ಇವ್ರು ಹೇಳಿದ್ರು ನೋಡ್ತಾ ಇಲ್ಲ ಬಿಗ್ ಬಾಸ್ ಅಂತ, ಏನಕ್ಕೆ ರೀಸನ್ ಇದ್ದೇ ಇರುತ್ತೆ, ಕರೆಕ್ಟ್ ಅಲ್ವಾ?
ಬೇಜಾರಾಗ್ಬಿಡ್ತು.
ನಾವು ಟೈಮ್ ನಮ್ ಟೈಮ್ ಬಿಟ್ಬಿಟ್ಟು ಏನಕ್ಕೆ ನೋಡ್ತೀವಿ ಟಿವಿಗಳನ್ನ?
ನಮ್ ತಮಗೆ ಟೈಮ್ ಕೊಟ್ಟು
ಎಂಟರ್ಟೈನ್ಮೆಂಟ್ ನೋಡ್ತೀವಿ, ಫಿಲಮ್ ಆಗಿಲ್ಲ ಯಾರೇ ಬೇರೆ ಯಾರೇ ಆಗಿರ್ಲಿ. ನಾಲ್ಕು ಜನ ಕಿತ್ತಾಡ್ಕೊಂಡಿದ್ರೆ ಏ ಯಾವಾಗ ಕಿತ್ತಾಡ್ತಾ ಇದ್ದೇ ಇರುತ್ತಪ್ಪ ಅಂತ ಹೇಳ್ಬಿಟ್ಟು ಯಾರು ಟಿವಿನೇ ನೋಡಲ್ಲ. ಈಗ ಬಿಗ್ ಬಾಸ್ ಬಿಟ್ರೆ ರೀಸನ್ ಇರ್ತದೆ, ಇವ್ರು ಕೇಳಿ ಏನಕ್ಕೆ ರೀಸನ್ ಬಿಟ್ಟು, ರೀಸನ್ ಇದ್ದೇ ಇರುತ್ತಲ್ವಾ ಬಿಗ್ ಬಾಸ್ ಏನಕ್ಕೆ ಬಿಟ್ರು ಅಂತ. ನೋಡ್ತಾ ಇದ್ರೆ ಆಟೋಮೆಟಿಕ್ ಸ್ಟಾಪ್ ಮಾಡಿದ್ರೆ ಒಂದು ರೀಸನ್ ಇದ್ದೇ ಇರುತ್ತೆ.
ಅಷ್ಟು ಹೊಡೆದ್ರು ಕೂಡ ಗಿಲ್ಲಿ ಏನು ರಿಯಾಕ್ಟ್ ಮಾಡಿದ್ರೆ ಬರೀ ಹಾಡು ಆಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು.
ಅವ್ನು ಸಿಲ್ಲಿ ಆಗ್ತಾನೆ ಸರ್, ಅವ್ನಿಗೂ ಅದು ಇರುತ್ತೆ, ಹೊಡೆದಾಗ ಅವ್ನು ಹೊಡಿಬೇಕು ಅನ್ಸಿರ್ತದೆ. ಬಟ್ ಹೊಡೆಯಕ್ ಬರಕ್ಕೆ ಒಂದು ಹುಡುಗಿ, ಈಗ ಬೇರೆ ಅದೇ ಹುಡುಗ ಹೊಡೆದ್ರೆ ನಾನು ಬಿಡ್ತಾ ಇದ್ನ, ಅಟ್ಲೀಸ್ಟ್ ರಿಟರ್ನ್ ಒಂದು ಕೈ ಯಾರು ಎತ್ತಿರಂತ, ಕರೆಕ್ಟಲ್ವಾ?
ಹ್ಮ್ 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 ಅಲ್ಲ, ಅವ್ರು ಹೇಳಿದ್ರಲ್ಲ, ನೀನ್ ಹೊಡೆದಂಗೆ ನಾನು ಹೊಡೆದಿರೋ ಕತೆ ಏನಾಗ್ತಿತ್ತು ಅಂತ ಅವ್ಳು ಏನು ಮಾತಾಡ್ಲಿಲ್ಲ.
ಒಂದು ಹುಡುಗಿ. ಹಾ ಹೌದು ಸರ್, ಯಾಕಂದ್ರೆ ಅವರು ಬಡವರು ಸರ್. ಇವಾಗ ಗಿಲ್ಲಿ ಹೇಳಂಗೆ ಇವಾಗ ಬರ್ತಾನೆ ಅವ್ರಿಗೆ ಗೊತ್ತು ಯಾರು ಮರ್ಯಾದೆ ಕೊಡ್ಬೇಕು ಯಾರು ಮರ್ಯಾದೆ ಕೊಡಬಾರ್ದು, ಕರೆಕ್ಟ್ ಅಲ್ವಾ?
ಬರ್ತಾನೆ. ಹ್ಮ್ ಹೌದು.
ಅವ್ರಿಗೆ ಗೊತ್ತಿರುತ್ತೆ, ಬೇರೆಯವ್ರಿಗೆಲ್ಲ ಅದು ಇರ್ಬೇಕಲ್ವಾ?
ಆಮೇಲೆ ಇವರಿಬ್ರು ಜಗಳ ಆಡುವಾಗ ಯಾರು ಕೂಡ ಒಬ್ರು ಪುರ್ಸಕ್ ಕೊಡಲ್ಲ, ಹುಡುಗಿ ಚಿಕ್ಕ ಹುಡುಗಿ ಅವ್ರು ಬಿಟ್ರೆ. ಅಂದ್ರೆ ಗಿಲ್ಲಿ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು. ಗಿಲ್ಲಿ ಎಲ್ಲ ಲೆಕ್ಕದಲ್ಲಿ ಗಿಲ್ಲಿ ಒಬ್ನೇ ಚೆನ್ನಾಗಿ ಅಂದ್ರೆ ಇವಾಗ ಫೇಮಸ್ ಆಗ್ತಾ ಇರೋದು ಅವ್ನೊಬ್ನೇ. ಎಲ್ಲಾರು ನೋಡ್ತಾರೆ, ಎಲ್ಲಾರು ಗಿಲ್ಲಿ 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 ಗಿಲ್ಲಿ.
ಅಲ್ಲಿರೋರು ಹ್ಮ್
ಯಾಕಂದ್ರೆ ಬೆಳಿತಾನೆ ಅವ್ನು, ಬಡವತನದಿಂದ ಬಂದ್ಬಿಟ್ಟು ಬೆಳಿತಾನೆ ಅಂದ್ರೆ ಅವ್ನು ಸಪೋರ್ಟ್ ಮಾಡ್ಬೇಕು.
ಹ್ಮ್
ಕರೆಕ್ಟ್ ಸರ್. ಇರೋರೆಲ್ಲ ಆಲ್ಮೋಸ್ಟ್ ಎಲ್ಲ ಬೆಂಗಳೂರು ಲೋಕಲ್ ಇರೋದು, ರೋಡ್ ಇರೋಲ್ಲ, ಮಿಗ್ದಾರೆಲ್ಲ.
ಇವನ್ನೆಲ್ಲ
ಎಲ್ಲೋ ಪಾಪ ಹಳ್ಳಿಯಿಂದ ಬಂದವನೆ, ಏನೋ ಅವ್ನ್ ಕಷ್ಟ ಬಿಟ್ಟು ಆಡ್ತಾವನೆ, ಬೆಳೆಯಕ್ ನೋಡ್ತಾವನೆ, ಬಟ್ ಬೆಳೆಯಕ್ ಬಿಡ್ತಾ ಇಲ್ಲ.
ಕೂಲಿ ಮೇಯಿಸ್ತಿದ್ದವನು.
ಎಲ್ಲರಿಗೇನು ಏನಾರು ಮಾಡಿ ಗಿಲ್ಲಿ ತೆಗಿಬೇಕು ತೆಗಿಬೇಕು ಅನ್ನೋ ಲೆಕ್ಕಾಚಾರಕ್ಕೆ 5 ಲಕ್ಷ.
ಮತ್ತೆ ಅವರೇ ಇನ್ನೂ ಒಂದು ಏನು ಇನ್ನೂ ಎಷ್ಟು ಅವಮಾನ ಮಾಡ್ತಾರೆ ಅಂದ್ರೆ, ಒಂದ್ ಬನೀನ್ ಹಾಕೊಂಡು ಬರ್ತಾನೆ ಗೆಲ್ಲಕ್ ಹೋಗ್ತಾ ಇದೆ ಅಂತ ಹೇಳ್ತಾರೆ.
ಅವ್ನ ರಿಯಾಲಿಟಿ ಅದು. ಬರ್ತಾನೆ ನಿಮ್ ದುಡ್ಡು ಐತೆ, ನಿಮ್ಮ ಅಪ್ಪ ನಿಮ್ಮಪ್ಪ ಸಂಪಾದನೆ ಮಾಡೋನೆ ದುಡ್ಡು ಐತೆ, ನಿನ್ ಕೋಟಿ ಗಟ್ಲೆ ಅವ್ರು ಹೇಳೋದು ಯಾರೋ ಬಂದೋದ್ರಲ್ಲ 25 ಲಕ್ಷ ಸೈಟ್ ತಗೊಂತಾನೆ, ಬೇಡ ಅವ್ನಿಗೆ ಅದೇ ಶರ್ಟ್ ಅವ್ನು 100 ರೂಪಾಯಿ ಬನೀನ್ ಹಾಕ್ತಾನ ಅಂದ್ರೆ ಅದು ಅವ್ನ ಬೆಲೆ, ಅವ್ನು ಅದರಿಂದನೇ ಬೆಳೆದು ಬಂದವನು. 100 ರೂಪಾಯಿ ಬನೀನ್ ಹಾಕ್ತಾನೆ ಅಂದ್ರೆ ಅವ್ನಿಗೆ ದುಡ್ಡಿಲ್ಲ ಅಂತಾರೆ. ಈಗ ಏನೋ ನಮ್ಗೇನೆ ಸರ್, ನಾವು ಒಂದ್ ಕಾಲದಲ್ಲಿ 100 ವರ್ಷಕ್ಕೆ ಒಂದ್ಸಲಿ ಬಟ್ಟೆ ಕೊಡಿಸ್ಬೇಕು ಅಂದ್ರೆ ಕಾಯ್ಬೇಕಿತ್ತು ಯುಗಾದಿ ಹಬ್ಬಕ್ಕೆ. ಈಗ ಅವರು ಮನೆ ಪರಿಸ್ಥಿತಿ ಏನೈತೆ ಅದ್ರ ಮೇಲೆ ಬೆಳ್ಕೊಂಡ್ ಬಂದಿರ್ತಾರೆ ಸರ್.
ಹ್ಮ್ ಹ್ಮ್ ಹಳ್ಳಿ ಜನ ಕಳಿಸಿದ ತಕ್ಷಣ ಅವರೇ ಗೊತ್ತಿರುತ್ತೆ.
ಇವಾಗ ಹಳ್ಳಿ ಕಡೆ ಕೋಟಿಗೆ ಇರ್ಲಿ, ಅವ್ನ್ ಪಂಚನೆ ಹಾಕ್ತಾನೆ, ಅದೇ ಪಡ ಪಡ ಚಡ್ಡಿ ಹಾಕ್ತಾನೆ, ಅದು ಅವ್ರ ಕಡೆ ಅದೇ ಟ್ರೆಂಡ್.
ಹಾ ಹೌದು ಹೌದು.
ನಮ್ ಕಡೆ
100 ಮೂಟೆ ಭತ್ತ ಬೆಳೆದ್ರು ಚಡ್ಡಿ ಹಂಗೆ ಬನ್ನಿ ಮೇಲೆ ಇರ್ತಾರೆ.
ಸಿಟಿ ಕಡೆ 1 ಲಕ್ಷ ಸಂಬಳ ಬಂದ್ರು 50,000 10,000 ಸಂಬಳ ತಗೊಂಡ್ರು ಬ್ರಾಂಡೆಡ್ ಹಾಕೊಂಡು ಮೆರೀತಾರೆ.
ಬೆಳೀತಾರೆ.
ಆ ಗಿಲ್ಲಿ ಲೆಕ್ಕಾಚಾರ ಅದು ಅವ್ನ ಲೆಕ್ಕಾಚಾರ ಅವ್ರ ಊರಲ್ಲಿ ಅದೇ ಕಾಸ್ಟ್ಲಿ.
ಈಗ ಎಲ್ಲರೂ ಕೂಡ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಪಬ್ಲಿಕ್ ಆಗಿ ಈ ತರ ಹೊಡೆದು ತಪ್ಪು, ಮತ್ತೆ ಗಿಲ್ಲಿನ ಇಷ್ಟೊಂದು ಅವಮಾನ, ಬಟ್ಟೆ ವಿಚಾರದಲ್ಲಿ ಅವಮಾನ ಮಾಡಿದ ತಪ್ಪು, ಅವ್ರ ಹೊರಗಡೆ ಕಳಿಸಿ ಕಳಿಸಿ ಅಂತಿದ್ದಾರೆ.
ಹೌದು,
ಅವ್ರನ್ನ ಅವ್ರು ಕಳಿಸ್ಬೇಕು ನಿಮ್ಮ ಪ್ರಕಾರ?
ಕಳಿಸ್ಬಾರ್ದು. ಏನು ಸರ್ ಕಳಿಸ್ಬೇಕು? ಯಾರು?
ಅಲ್ಲ, ಅವ್ರು ಹೊಡೆದಿದಾರಲ್ಲ ಅಯ್ಯಮ್ಮ, ಅವ್ರು ಹೊಡೆದು ಮತ್ತೆ ಗಿಲ್ಲಿಗೂ ಕೂಡ ಬಟ್ಟೆ ಬನೀನ್ ಹಾಕತ್ತೆ
ಸರ್, ಅವಮಾನ ಮಾಡಿದ್ಮೇಲೆ ಅಂದ್ರೆ ನಾನು ಕರೆಕ್ಟಾಗಿ ಯಾರು ಆಡ್ತಾರೋ ಅವ್ರ ಕಡೆ ಇರ್ಬೇಕಲ್ಲ ಸರ್. ನಾವು ನಮ್ಮ ಲೆಕ್ಕಾಚಾರ ನೀವು ಕಳ್ಸಿ ಅಂದ್ರೆ ಕಳಿಸ್ಬೋದು, ಕರೆಕ್ಟ್.
ಯಾಕಂದ್ರೆ ಕಳೆದ ಸೀಸನ್ಗಳಲ್ಲಿ ಇವನು ಯಾರೋ ಹುಚ್ಚ ಕೊಡಬೇಕು, ಸುದೀಪ್ ಅವ್ರ ಬಂದು ಪಟ್ಟಂತ ಹೊರಗಡೆ ಕಳಿಸಿದ್ರು.
ಮತ್ತೆ ಇವುಗಳು ಯಾಕೆ ಕಳಿಸ್ತಿಲ್ಲ? ಇನ್ನೇನು ಕಳಿಸ್ತಾ ಇಲ್ಲ ಮತ್ತೆ?
ಎಲ್ಲರೂ ಅದೇ ಕೇಳ್ತಾ ಇರೋದು, ಹೆಣ್ಣಿಗೆ ಬೇರೆ ಗಂಡಿಗೆ ಬೇರೆ
ಕಡೆ ಸರ್, ಹುಡುಗರು ಬೇರೆ ಹೆಣ್ಣಿಗೆ ಬೇರೆನಾ?
ನ್ಯಾಯ ಅಂದ್ರೆ ಎಲ್ರಿಗೂ ಒಂದೇ ನ್ಯಾಯ, ನಿಮ್ಮ ಹಳ್ಳಿ ನ್ಯಾಯ, ಮಾತು ನ್ಯಾಯ ಅಷ್ಟೇ.
ನ್ಯಾಯ ಅಂದ್ರೆ ನ್ಯಾಯ. ಹೌದು, ಹೌದು. ಇವಾಗ ಹುಡುಗಿ ಹೊಡೆದವಳು ಅಂದ್ರೆ ಈಗ ಅದು ಇಲ್ಲ ವಾರ್ನ್ ಮಾಡ್ಬೇಕು. ಅಟ್ಲೀಸ್ಟ್ ಸುದೀಪ್ ಸರ್ ಆದ್ರೂ ವಾರ್ನ್ ಮಾಡ್ಬಿಟ್ಟು ನೆಕ್ಸ್ಟ್ ಈ ತರ ಮಾಡಬಾರ್ದು.
ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರೆ ಸ್ಪೆಷಲ್ ಆಗಿ ಏನಾದ್ರು ಕೊಟ್ಟಿದ್ದಾರೆ ಅವ್ರಿಗೆ?
ಅದು ಗೊತ್ತಿಲ್ಲ ಸರ್. ಬಟ್ ನೀವು ಹೇಳ್ದಂಗೆ ಒಂದ್ ಹುಡುಗಿ ಎಲ್ಲಾರು ನ್ಯಾಯ ಅಂದ್ರೆ ಬಿಗ್ ಬಾಸ್ ಎಲ್ಲ ನೋಡ್ತಾವ್ರೆ ಅಂದ್ರೆ ನ್ಯಾಯ ನ್ಯಾಯನೇ. ಒಂದು ಕೈ ಎತ್ತಾಳ ಅಂದ್ರೆ ಸುಮ್ನೆ ಯಾವ್ದು ಗಿಲ್ಲಿ ಸಿಲ್ಲಿ ಮ್ಯಾಟ್ರಿಗೆ ಕೈ ಎತ್ತಾವ್ರೆ ಅಂದ್ರೆ ಅದ್ ಮಾಡಬಾರ್ದು. ನಮ್ಮ ಲೆಕ್ಕಾಚಾರ ಹೊರಗಡೆ ಹೋಗ್ಬೇಕು.